ಸೂಜಿ ಇದ್ಯಾ ಮನೇಲಿ? ಏ ಸೂಜಿ, ಏ ಪೂಜಾ, ನೀನ್ ಯಾವಾಗ ಬಂದೆ? ನೀನ್ ಯಾವ ಲೋಕದಲ್ಲಿ ಮುಳುಗಿದ್ದೆ? ಅವಾಗಿಂದ ಕೂಗ್ತಾ ಇದ್ದೀನಿ, ಏನ್ ಯೋಚನೆ ಮಾಡ್ತಾ ಇದ್ದೆ? ಯಾಕೇನಾಯ್ತು? ತಪ್ಪಾಗಿದ್ಯಾ? ಏನಿಲ್ಲಮ್ಮ, ಪೀರಿಯಡ್ಸ್ ಇದೆ. ನಿನ್ಗೆ ಗೊತ್ತಲ್ವಾ, ನನ್ಗೆ ರ್ಯಾಷಸ್ ಮತ್ತು ಬಲ್ಕಿನೆಸ್ ಅಂತ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಅದ್ರ ಮೇಲೆ ಈ ಸ್ಟೇನ್ಸ್ ಇಂದ ಒಂದು ಎಕ್ಸ್ಟ್ರಾ ಟೆನ್ಷನ್ ಅಮ್ಮ. ಅಷ್ಟ್ ಟೆನ್ಷನ್ ತಗೋಬೇಡ, ಹೋಗಿ ಫ್ರೆಶ್ ಅಪ್ ಆಗ್ಬಾ, ಊಟ ಮಾಡು, ರೆಸ್ಟ್ ತಗೋ ಅಂತೆ. ಏನಿಲ್ಲ ಕಣೆ, ಅದೇ ಅಮ್ಮು ಟೆನ್ಷನ್ ಆಗ್ಬಿಟ್ಟಿತ್ತು. ಅವಳಿಗೆ ಪೀರಿಯಡ್ ಆಗಿದೆ ಅಲ್ವಾ, ರ್ಯಾಷಸ್ ಬಲ್ಕಿನೆಸ್ ಸ್ಟೇನ್ ಅಂತ ಹೇಳ್ತಾ ಇದ್ಲು. ನೀನ್ comfycup reusable pad ಉಪಯೋಗಿಸಲ್ವಾ? ನಾನ್ ನಾರ್ಮಲ್ ಪ್ಯಾಡ್ ನ ಯೂಸ್ ಮಾಡ್ತೀನಿ. ಯಾಕೆ? ಇಲ್ಲೇ ಇದೆ ಪ್ರಾಬ್ಲಮ್. ಈಗ ನಾರ್ಮಲ್ ಪ್ಯಾಡ್ಸ್ ಇಂದ ರಿಯೂಸಬಲ್ ಪ್ಯಾಡ್ಸ್ ಗೆ ಸ್ವಿಚ್ ಮಾಡೋ ಸಮಯ ಬಂದಿದೆ. ಇದು comfycup reusable pad ಇದೆ ಅಲ್ವಾ, ಬೆಳಗ್ಗೆಯಿಂದ ಸಂಜೆವರೆಗೂ ಕಂಪ್ಲೀಟ್ 9 ಅವರ್ ಪ್ರೊಟೆಕ್ಷನ್ ಕೊಡುತ್ತೆ. ಇದ್ರ ಜೊತೆ ಹಣದ ಉಳಿತಾಯ ಕೂಡ ಆಗುತ್ತೆ.
ಇದು ಸ್ಟೇನ್ ಪ್ರೂಫ್ ಆಗಿರೋದ್ರಿಂದ ವಾಶ್ ಮಾಡೋದು ತುಂಬಾನೇ ಈಸಿ. ಆಂಟಿ ಮೈಕ್ರೋಬಿಯಲ್ ಕ್ಲಾತ್ ಆಗಿರೋದ್ರಿಂದ ಇನ್ಫೆಕ್ಷನ್ ಆಗತ್ತೆ ಅನ್ನೋ ಭಯಾನೇ ಬೇಡ.
ನೀ ಹೇಳಿದ್ ಕರೆಕ್ಟು. ಈಗ ನಾರ್ಮಲ್ ಪ್ಯಾಡ್ಸ್ ನಿಂದ comfycup reusable ಪ್ಯಾಡ್ಗೆ ಸ್ವಿಚ್ ಆಗೋ ಸಮಯ ಬಂದಿದೆ. ಈಗಲೇ ಹೋಗಿ ತಗೊಂಡ್ ಬರ್ತೀನಿ.